Mutthina Hara ಈ ಸಿನಿಮಾ ಯಾರು ತಾನೇ ಮರೆಯಲು ಸಾಧ್ಯ? ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದಲ್ಲಿ ಅದ್ಭುತವಾಗಿ ಮೂಡಿಬಂದ ಈ ಸಿನಿಮಾದಲ್ಲಿ ಸಾಹಸ ಸಿಂಹ vishnuvardhan ಗೆ ಜೋಡಿಯಾಗಿ ನಟಿಸಿದ್ದು Suhasini. ಈ ಜೋಡಿ ಅದಾಗಲೇ ಬಂಧನ, ಸುಪ್ರಭಾತದಂತಹ ಸದಾಭಿರುಚಿಯ ಸಿನಿಮಾಗಳನ್ನು ನೀಡಿ ಕನ್ನಡ ಸಿನಿ ಪ್ರೇಕ್ಷಕರ ಅಚ್ಚುಮೆಚ್ಚಿನ ಜೋಡಿ ಎನಿಸಿತ್ತು. ಆದರೆ ಮುತ್ತಿನ ಹಾರ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದಕ್ಕೆ ನಟಿ Suhasini ಯವರು ತನ್ನದೇ ಚಪ್ಪಲಿಯಿಂದ ತನ್ನ ಹಣೆಯನ್ನು ಚಚ್ಚಿಕೊಂಡಿದ್ದಾರೆ. Suhasini ಈ ರೀತಿ ಯಾಕೆ ಮಾಡಿದರು ಎನ್ನುವುದಕ್ಕೆ ಯಾರಿಗೂ ತಿಳಿಯದ ಒಂದು ಬಲವಾದ ಕಾರಣವಿದೆ. ಮುತ್ತಿನ ಹಾರ ಚಿತ್ರೀಕರಣವಾಗಿದ್ದು ಮೈನಸ್ ಏಳು ಡಿಗ್ರಿ ಕೊರೆಯುವ ಚಳಿಯಲ್ಲಿ ಹಾಗೂ ಮರುಭೂಮಿಯಲ್ಲಿ. vishnuvardhan ರವರು ಮೈನಸ್ ಏಳು ಡಿಗ್ರಿ ಕೊರೆಯುವ ಚಳಿಯಲ್ಲೂ ನಿರ್ದೇಶಕರಿಗೆ ಹೇಗೆ ಬೇಕೋ ಹಾಗೆ ಕಷ್ಟಪಟ್ಟು ಅಭಿನಯಿಸಿದ್ದಾರೆ. ಅದೇ ರೀತಿ ಒಂದು ದಿನ ಮರಳುಗಾಡಿನಲ್ಲಿ ಸುಮಾರು ಐವತ್ತೆರಡು ಡಿಗ್ರಿ ಉಷ್ಣಾಂಶದಲ್ಲಿ ಮಿಲಿಟರಿ ಡ್ರೆಸ್ ಹಾಕ್ಕೊಂಡು ಶೂಟಿಂಗ್ನಲ್ಲಿ ನಿರತರಾದ vishnuvardhan ರವರಿಗೆ ಶಾಕ್ ಆದಿತ್ತು. ನಟಿ Suhasini ಅವರು ಅಂದು ನಿರ್ದೇಶಕ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಮೇಲೆ ರೇಗಾಡಿ ತನ್ನ ಚಪ್ಪಲಿ ತಗೊಂಡು ತಾನೇ ಒಡೆದುಕೊಳ್ಳುತ್ತಾ ಇದ್ರು. ಆವಾಗ vishnuvardhan ಹಾಗೂ ರಾಜೇಂದ್ರ ಸಿಂಗ್ ಬಾಬುರವರು ಯಾಕೆ ಚಪ್ಪಲಿಯಿಂದ ಒಡೆದುಕೊಳ್ತಾ ಇದ್ದಾರೆ ಎಂದು ಬಳಿ ಬಂದಾಗ, ನನ್ನ ಕರ್ಮ, ನಾನು ಯಾವ ತಪ್ಪು ಮಾಡಿದ್ದೇನು, ಈ ಸಿನಿಮಾವನ್ನು ಒಪ್ಕೊಂಡಿದ್ದೀನಲ್ಲ, ಈ ಬಿಸಿಲಲ್ಲಿ ಊಟ ಇಲ್ಲ ತಿಂಡಿ ಇಲ್ಲ, ಇದು ನನಗೆ ಬೇಕಿತ್ತಾ ಅಂತ ರೇಗಾಡಿದರು Suhasini. ಆಗ ಇಲ್ಲಮ್ಮ, ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೋಆಪರೇಟಿವ್ ಮಾಡು ಅಂದಾಗ, ಇಲ್ಲ, ನನ್ನ ಕೈಯಿಂದ ಸಾಧ್ಯನೇ ಇಲ್ಲ, ನಾನು ಸತ್ತೇ ಹೋಗ್ತೀನಿ ಎಂದಾಗ ಕೊನೆಗೆ vishnuvardhan ರವರು ಈ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿಬರುತ್ತೆ, ನಿನ್ನ ಪ್ರಯತ್ನ ನೀನು ಮಾಡು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಮನವೊಲಿಸಿದ್ರಂತೆ. ಕೊನೆಗೆ ಸಿನಿಮಾ ಬಿಡುಗಡೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮೈಲಿಗಲ್ಲಾಯಿತು. ಆಗಸ್ಟ್ ಹದಿನೈದು ಬಂತೆಂದರೆ ಉದಯ ಟಿವಿಯಲ್ಲಿ ಇಂದಿಗೂ ಈ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಪ್ರಸಾರವಾಗಲ್ಲ. ಈ ಎಲ್ಲ ಸಂಗತಿಗಳನ್ನು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಮುತ್ತಿನ ಹಾರದಂತಹ ಸಿನಿಮಾ ಮಾಡಲು vishnuvardhan ರವರಂತಹ ಗಂಡಸು ಇನ್ನೂ ಹುಟ್ಟಿಲ್ಲ ಎಂದಿದ್ದಾರೆ ನಿರ್ದೇಶಕರಾದ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು.